ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನರ ಅಚ್ಚುಮೆಚ್ಚಿನ ನಾಯಕರು, ಜನರಿಗೋಸ್ಕರ ದಿನನಿತ್ಯ ದುಡಿಯೋ ನಾಯಕರು ಮತ್ತು ಶಾಸಕರಾದ ಸನ್ಮಾನ್ಯ ಎಸ್ ಆರ್ ವಿಶ್ವನಾಥ್ ರವರು ಯಲಹಂಕದ ವಾರ್ಡ್ ನಂಬರ್ 1ರಲ್ಲಿರೋ ಯಲಹಂಕ ಕೆರೆಯನ್ನ ಸುಮಾರು 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದರು. ಮಾನ್ಯ ಶಾಸಕರು ಮಾತನಾಡಿ, ಯಲಹಂಕ ಕೆರೆ ಐತಿಹಾಸಿಕ ಮಹತ್ವವುಳ್ಳ ಬೃಹತ್ ಕೆರೆಯಾಗಿದ್ದು, ಇದುವರೆಗೂ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲಾಗಿದೆ. ಮುಂದುವರೆದ ಭಾಗವಾಗಿ ಇಂದು 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ಉಳಿದ ವಾಕಿಂಗ್ ಟ್ರ್ಯಾಕ್, ಫೆನ್ಸಿಂಗ್ ಕಾಮಗಾರಿ ಸೇರಿದಂತೆ ಬಾಕಿ ಇರೋ ಕಾಮಗಾರಿಗಳಿಗೆ ಚಾಲನೆ ನೀಡಿದ್ದೇವೆ. ಬೃಹತ್ ಆಗಿರೋ ಯಲಹಂಕ ಕೆರೆಗೆ ಸರ್ಕಾರ ನೀಡೋ ಅಲ್ಪ ಅನುದಾನ ಬಕಾಸುರನ ಬಾಯಿಗೆ ಅರೆಕಾಸಿನ ಮಜ್ಜಿಗೆ ಎಂಬಂತಾಗಿದೆ. ಸರ್ಕಾರ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಮರ್ಪಕವಾಗಿ ಅನುದಾನ ನೀಡಬೇಕು ಎಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಜಲಸಿರಿ ಪ್ರತಿಷ್ಠಾನದ ಅಧ್ಯಕ್ಷರು ಮತ್ತು ಮಾಜಿ ನಗರಸಭಾ ಅಧ್ಯಕ್ಷರಾದ ಶ್ರೀ ಮು ಕೃಷ್ಣಮೂರ್ತಿರವರು, ಮಾಜಿ ಬಿಬಿಎಂಪಿ ಸದಸ್ಯರಾದ ಶ್ರೀ ವೆಂಕಟಲ ಕೆಂಪೇಗೌಡರವರು, ಯಲಹಂಕ ನಗರ ಮಂಡಲ ಬಿಜೆಪಿ ಪ್ರಭರ ಅಧ್ಯಕ್ಷರಾದ ಶ್ರೀ ಮುರಾರಿ ರಾಮುರವರು, ಪ್ರಧಾನ ಕಾರ್ಯದರ್ಶಿ ಶ್ರೀ ಈಶ್ವರ್, ಚೌಡೇಶ್ವರಿ ವಾರ್ಡ್ ಬಿಜೆಪಿ ಅಧ್ಯಕ್ಷರಾದ ಶ್ರೀ ವಿವಿ ರಾಮಮೂರ್ತಿ, ಕೆಂಪೇಗೌಡ ವಾರ್ಡ್ ಬಿಜೆಪಿ ಅಧ್ಯಕ್ಷರಾದ ಶ್ರೀ ನರಸಿಂಹಮೂರ್ತಿ, ಸಾಮಾಜಿಕ ಜಾಲತಾಣ ಪ್ರಕೋಷ್ಠಕದ ಅಧ್ಯಕ್ಷರಾದ ಶ್ರೀ ದಾಮೋದರ್ ಮತ್ತು ಬಿಜೆಪಿ ಮುಖಂಡರು, ಮಹಿಳೆಯರು, ಯುವ ಮುಖಂಡರು, ಕಾರ್ಯಕರ್ತರು, ಸಂಬಂಧಪಟ್ಟ ಅಧಿಕಾರಿಗಳು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನಗರದಲ್ಲಿರ್ತಕ್ಕಂಥ ಬೃಹತ್ತಾದಂಥ ಕೆರೆಗೆ ಮುಂದುವರಿದ ಭಾಗವಾಗಿ 3 ಕೋಟಿ ರೂಪಾಯಿ ಅನುದಾನವನ್ನು ಇವತ್ತು ಕೆರೆ ಅಭಿವೃದ್ಧಿಗೆ ಕೊಟ್ಟು ಟೆಂಡರ್ ಆಗಿ ಇವತ್ತು ಪೂಜೆಯನ್ನು ಕೂಡ ನಾವು ಮಾಡಿದ್ದೀವಿ. ಇಲ್ಲಿ ಇನ್ನೂ ಸಾಕಷ್ಟು ಕೆಲಸಗಳು ಬಾಕಿ ಇತ್ತು. ಇಲ್ಲಿ ಜಲಸಿರಿ ಪ್ರತಿಷ್ಠಾನದ ಹೆಸರಿನಲ್ಲಿ ಏನು ನಾವೊಂದು ನಾಗರಿಕರೆಲ್ಲ ಸೇರಿ ಒಂದು ಸಂಸ್ಥೆಯನ್ನು ಸೇರಿದ್ವಿ, ಅವರಿಗೆ ಈ ಕೆರೆ ನೋಡ್ತಕ್ಕಂಥ ಜವಾಬ್ದಾರಿ ಕೊಟ್ಟಿದ್ವಿ. ಮತ್ತು ಏನು ಕೆಲಸಗಳಾಗಬೇಕು ಅನ್ನೋದ್ರ ಬಗ್ಗೆ ಕೂಡ ಅವರೇ ನಮಗೆ ಮಾಹಿತಿಯನ್ನು ಕೊಡ್ತಾರೆ. ಮತ್ತು ನಾವು ಅದನ್ನು ಪರಿಶೀಲನೆ ಮಾಡಿ ಈಗ ಒಂದಷ್ಟು ಅನುದಾನವನ್ನು ಕೊಟ್ಟಿದ್ವಿ. ಅಂದರೆ ಟ್ರ್ಯಾಕು, ಬೇರೆ ಬೇರೆ ಕೆಲವು ಕೆಲಸಗಳನ್ನು ಮಾಡೋದಕ್ಕೆ. ಅದು ಕೂಡ ಇನ್ನೂ ಬಕಾಸುರನ ಮಟ್ಟಿಗೆ ಅರಕಾಸು ಮಜ್ಜಿಗೆ ಅನ್ನೋ ಥರ ಈ ಸರ್ಕಾರದಲ್ಲಿ ಇನ್ನೂ ಕೂಡ ಅನುದಾನಗಳು ಬಿಡುಗಡೆ ಆಗಿಲ್ಲ. ಮೊನ್ನೆ ನಾವು ಮುಖ್ಯಮಂತ್ರಿಗಳನ್ನು ಕೂಡ ಬೆಂಗಳೂರಿನ ಎಲ್ಲ ಶಾಸಕರು ಹೋಗಿ ಭೇಟಿಯನ್ನು ಮಾಡಿ, ಕಳೆದ 2 ವರ್ಷದಿಂದ ಕೇವಲ 10 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದೀರಿ, ನಮ್ಗೆ ಯಾವುದಕ್ಕೂ ಸಾಲೋದಿಲ್ಲ, ಅನುದಾನ ಬೇಕು ಅಂತ ಹೇಳಿದ್ದೀವಿ. ಈ ಬಡ್ಜೆಟಲ್ಲಿ ಏನು ಮಾಡ್ತಾರೆ ನೋಡಬೇಕು. ನಾವು ಕೂಡ ಭರವಸೆಯನ್ನು ಇಟ್ಟಿದ್ದೀವಿ, ಬೆಂಗಳೂರಿಗೆ ಅನುದಾನ ಕೊಡ್ತಾರೆ, ಯಲಹಂಕಕ್ಕೂ ಕೊಡ್ತಾರೆ ಅಂತೇಳಿ. ಸೊ ಇಲ್ಲ ಅಂತಂದರೆ ನಾವು ಇಷ್ಟು ವರ್ಷ ಏನು ಕಾಪಾಡ್ಕೊಂಡು ಬಂದಿದ್ವಿ, ಆ ಒಂದು ಸೌಂದರ್ಯವನ್ನು, ಆ ರಸ್ತೆಗಳನ್ನು ಮತ್ತು ಕೆರೆಗಳ ಅಭಿವೃದ್ಧಿಯನ್ನು ಕಾಪಾಡ್ಕೊಂಬರೋದು ಭಾಳ ಕಷ್ಟ ಆಗ್ತದೆ. ಸೊ ಅದರಲ್ಲಿ ರಾಜಕೀಯವನ್ನು ಮಾಡದೆ ಕೆಲವು ಬೇರೆ ಸೌಲಭ್ಯಗಳನ್ನು ನಿಲ್ಲಿಸಾದಿದ್ರು ಕೂಡ ನಾವು ಅಭಿವೃದ್ಧಿಗೆ ಅನುದಾನವನ್ನು ಕೊಡಬೇಕು. ಸೊ ಮೊನ್ನೆ ಅಟ್ಟೂರು ಕೆರೆಗೂ ಕೂಡ 1.5 ಕೋಟಿ ರೂಪಾಯಲ್ಲಿ ಆ ಕೆರೆಯನ್ನು ಕೂಡ ಅಭಿವೃದ್ಧಿ ಮಾಡಿದ್ದೀವಿ. BDA ವತಿಯಿಂದ ಒಂದು ಸ್ವಲ್ಪ ಅನುದಾನ ನನ್ನ ಆ ಭಾಗದ ರಸ್ತೆಗಳಿಗೆ ಕೂಡ ನಾವು ತಗೊಂಡಿದ್ದೀವಿ. ಅದು ಇನ್ನೊಂದು 15 ದಿನದಲ್ಲಿ ಅದು ಕೂಡ ಪೂಜೆಯನ್ನು ಮಾಡ್ತೀವಿ. ಒಟ್ಟಾರೆ ನಮ್ಗೆ ಯಲಹಂಕ ಅಭಿವೃದ್ಧಿನೇ ಮೂಲ ಮಂತ್ರ.
ಪ್ರಮುಖವಾಗಿ ಏನೇನು ಕಾಮಗಾರಿ?
ಮತ್ತು ಕೆಲವು ಕಡೆ ಎಲ್ಲ ಛಾವಣಿಗಳನ್ನು, ಅಂದರೆ ಮೇಲ್ಸೇತುವೆ ಛಾವಣಿಗಳನ್ನು ಕಟ್ಟಬೇಕು ಅಂತ ಹೇಳೋರು, ಈ ಥರ ಶೆಲ್ಟರ್ಗಳು, ಅಂದರೆ ಮಧ್ಯದಲ್ಲಿ ಮಳೆ ಗಿಳೆ ಬಂದಾಗ ವಾಕ್ ಮಾಡಿದಾಗ ಈ ಥರ ಟಾಯ್ಲೆಟ್ಗಳು ರಿಪೇರಿ ಮತ್ತು ಸಣ್ಣ ಪುಟ್ಟ ಕೆಲವು ಏನೇನು ಹೋಗಿದೆಯೋ ನಮ್ಮ ಪ್ರತಿಷ್ಠಾನದವ್ರು ಹೇಳೋರು ಅವೆಲ್ಲ ಕೆಲಸಗಳನ್ನು ಮಾಡ್ತೀವಿ.
ಆಮೇಲೆ ಕೊಳಚೆ ನೀರೆಲ್ಲ ತುಂಬ್ಕೊಂಡು ತುಂಬ ಇದಾಗ್ತದೆ, ಇದೇ ನಿರ್ವಹಣೆ ಸರಿಯಾಗಿ ಆಗ್ತಾ ಇಲ್ಲ ಹೇಗೆ ಅಂತ?
ಅಂದರೆ ಒಂದೇನಾಗಿದೆ, ಈಗ ಮಳೆ ನೀರು ಬಂದಾಗ ಈ ನೀರು ಹರ್ಕೊಂಡು ಹೋಗ್ತದೆ. ಇಲ್ಲಾಂದರೆ ಇದು ಸ್ಟ್ಯಾಟಿಕ್ ಆದಾಗ ಏನಾಗ್ತದೆ, ಈ ನೀರು ಸ್ವಲ್ಪ ಶುದ್ಧವಾದ ನೀರೇನಲ್ಲ, ಟ್ರೀಟೆಡ್ ವಾಟ್ರು ಈ ಥರದ್ದು. ಮುಂದೆ ಇವತ್ತು ನಮಗೇನು ಪುಟ್ಟೇನಹಳ್ಳಿ ಹತ್ರ ಒಂದು ಟ್ರೀಟ್ಮೆಂಟ್ ಪ್ಲ್ಯಾಂಟ್ ನಡೀತಾ ಇದೆ. ಸೊ ಅದು ಟ್ರೀಟೆಡ್ ವಾಟ್ರನ್ನ ನೆಕ್ಸ್ಟು ಸತತವಾಗಿ ಯಲಹಂಕ ಕೆರೆಗೆ ಬಿಡೋಂಥ ವ್ಯವಸ್ಥೆ ಆಗ್ತೀವಿ. ಆಗ ನೀರು ನಿರಂತರವಾಗಿ ಹರಿತಾ ಇರ್ತದೆ. ಯಾಕಂದರೆ ನಿಂತ ನೀರು ಯಾವತ್ತೂ ವಾಸನೆ ಬರ್ತದೆ, ಹರಿತಾ ಇರಬೇಕು. ಸೊ ಅದಕ್ಕೆ ಈಗ ನೆಕ್ಸ್ಟು ಅಟ್ಟೂರು ಕೆರೆಯಲ್ಲಿ ಒಂದು ನಡೀತಾ ಐತೆ. ಇಲ್ಲೊಂದು ಎರಡೂ ಕೆರೆದು ಟ್ರೀಟೆಡ್ ವಾಟ್ರು, ಶುದ್ಧೀಕರಿಸಿದ ನೀರನ್ನು ಬಿಟ್ಟರೆ ಕೆರೆ ಸರೋಗ್ತದೆ. ಇದರಲ್ಲಿ ಕೆಲವು ಸಂದರ್ಭದಲ್ಲಿ ಕೆಲವು ಗೊತ್ತಿಲ್ಲದಾಗೇ ಕೆಲವು ನಗರದಿಂದ ಮತ್ತು ಬೇರೆ ಬೇರೆ ಕಡೆಯಿಂದ ಚರಂಡಿಗಳಲ್ಲೂ ಕೂಡ ಕೊಳಚೆ ನೀರು ಮಿಶ್ರಿತ ಆಗಿದೆ. ಆದರೆ ಯಾವುದೇ ಅದನ್ನು ಕೆರೆಗೆ ಬಿಟ್ಟರೆ ಅವ್ರಿಗೆ ದೊಡ್ಡ ಶಿಕ್ಷೆ ಅಂತೂ ಸರ್ಕಾರದಲ್ಲಿ ನಿಯಮಗಳಿದೆ. ಆ ಪ್ರಕಾರ ನಾವು ಕ್ರಮ ತಗೊತೀವಿ.
ಫ್ಲೈಓವರ್ದು ಮತ್ತು NAS under pass ಕಾಮಗಾರಿ ಯಾವಾಗ?
ಫ್ಲೈಓವರ್ದು ನಾವು ನಿನ್ನೆ ಕೂಡ ಕಮಿಷನರ್ ಹತ್ರ ಮಾತಾಡಿದೆ. ಅವರಿಗೆ ಪೇಮೆಂಟು ಸುಮಾರು 28 ಕೋಟಿ ರೂಪಾಯಿ ಬಾಕಿ ಕೊಡಬೇಕಾಗಿದೆ. ನಿನ್ನೆ ತಾನೇ ನಾನು ಮಾತಾಡಿದೆ, ಗುತ್ತಿಗೆದಾರರಿಗೂ ಮಾತಾಡಿದೆ. ಇವತ್ತು ಕೆಲಸ ಶುರು ಮಾಡವ್ರೆ ಅವರು. ಸೊ ಅವರಿಗೆ ಇನ್ನೊಂದು 8 ಕೋಟಿ ರೂಪಾಯಿ ಅನುದಾನ ಈಗ ಬಿಲ್ ಬಿಡುಗಡೆ ಆಗ್ತದೆ. ಬಿಡುಗಡೆ ಆದ ತಕ್ಷಣ ಸ್ವಲ್ಪ ಫಾಸ್ಟಾಗಿ ಕೆಲಸವನ್ನು ಮಾಡ್ತಾರೆ. ಈ NAS office under ಪಾಸ್ದು ಅಲ್ಲೂ ನಮಗೆ TDR ಒಂದು ಈ ಕೆರೆ ಕೆಳಗಡೆದು ಮತ್ತು ಇವತ್ತೇನು ಜಕ್ಕೂರು ಕೆರೆ ಮತ್ತು ಯಲಹಂಕ ಕೆರೆ ಹತ್ರ ಸ್ಟಾರ್ಮ್ ವಾಟರ್ ಡ್ರೈನೇಜ್ ಮಾಡಿದ್ದೀವಿ. ಮತ್ತು ಅಲ್ಲಿ ವಾರ್ಡ್ ನಂಬರ್ 3ರಲ್ಲಿ ಕೂಡ ನಾವು ನೇಹ ಪ್ರಕಾಶ್ ಹಾಸ್ಪಿಟ್ಲಿಂದ ಅಟ್ಟೂರ್ಗೆ ಒಂದು ರಸ್ತೆ ಹೊಡೆದಿದ್ದೀವಿ, ಅದು TDR. ಈಗ TDR, ಹೊಸ TDR ಒಂದು ಬಂದಿದೆ, ಅದು ಇಂಪ್ಲಿಮೆಂಟೇಷನ್ ಆಗಬೇಕು. ಮೊನ್ನೆ ನಾನು ಝೋನಲ್ ಕಮಿಷನರ್ ಮಾತಾಡಿದ್ದೀನಿ. ಆ TDR ಕೊಟ್ಟರೆ ರೈತರು ಕೂಡ ಬಿಟ್ಕೊಡೋಕೆ ರೆಡಿ ಆಗಿದ್ದಾರೆ. ಯಾಕಂದರೆ ಈ ಕೆರೆಯಲ್ಲಿ ಸುಮಾರು 2-3 ವರ್ಷ ಆಯಿತು.
5 ವರ್ಷ, 6 ವರ್ಷ ಸರ್.
ಹಾಂ, ಇಲ್ಲೇ ಅವ್ರೆ. ಫೈಲು ಕೂಡ ಪುಟಪ್ ಮಾಡಿದ್ದೀವಿ. ಅದು ಅಂತಿಮ ಹಂತದಲ್ಲಿ ಬಂದು ನಿಂತಿದೆ. ಈಗ ಒಳ್ಳೆ TDR ಕೆಲವು ರಿವೈಸ್ ಮಾಡೋರು ಚೆನ್ನಾಗಿದೆ ಆ TDR ಕೂಡ. ಸೊ ಅದು ಆದಷ್ಟು ಬೇಗ ಕೊಡಬೇಕು ಅಂತೇಳಿ ಈಗ ರೈತರದ್ದು ಒಂದು ಸಭೆ ಮಾಡಿ ಅವರಿಗೆ ಒಂದು ಕಮಿಟ್ಮೆಂಟ್ ಲೆಟ್ರು ಎಲ್ಲ ಕೊಡಿಸಿದ್ದೀವಿ ನಾವು. TDR ಅನ್ನು ಶೀಘ್ರದಲ್ಲಿ ಕೊಡಬೇಕು ಅಂತ. ಈಗ ನಿಮ್ಗೆ ಗೊತ್ತಿರ್ಬೋದು, ಅರಮನೆ ಮೈದಾನದ ಕೂಡ ಸರ್ಕಾರ TDR ಕೊಡಬೇಕು ಅಂತಾಗಿದೆ. ನೀತಿ ನಿಯಮಗಳನ್ನು ರೂಪಿಸಿದ್ದಾರೆ. ಸೊ ಅಂತಿಮವಾಗಿ ಕೆಲವು ದಾಖಲೆಗಳು ಪ್ರಾಬ್ಲಮ್ ಐತೆ. ಯಾಕಂದರೆ ಅವ್ರು ಕೇಳುವಂಥ ದಾಖಲೆ ನಾವು ಕೊಡೋಕ್ಕಾಗಲ್ಲ. ಈಗ ನೀನು ಮೂಲ ದಾಖಲೆ ಕೊಡು ಅಂತಾರೆ, ಮೂಲ ದಾಖಲೆ ಎಲ್ಲಿರ್ತದೆ? ಇಲ್ಲೆಲ್ಲ BBMPದು ಕಂದಾಯ ಕಟ್ಟಿರ್ತಕ್ಕಂಥ ಟ್ಯಾಕ್ಸು, ಒಂದಷ್ಟು ಎಲೆಕ್ಟ್ರಿಕಲ್ ಬಿಲ್ ಕೊಡ್ಬೋದು. ಸೊ ಅದಕ್ಕೆ ಲಿಬರಲ್ಲಾಗಿ ಕೊಡಬೇಕು ಅಂತ ಹೇಳಿದ್ದೀವಿ. ಹಿಂದೆ TDRಲ್ಲಿ ಸ್ವಲ್ಪ ಅವ್ಯವಹಾರ ಆಗಿದ್ದ ಸ್ವಲ್ಪ ಹೆದರ್ಕೊಂತವ್ರೆ. ಆದರೆ ಈಗ ಅದನ್ನು ಅತಿ ಶೀಘ್ರದಲ್ಲಿ ಅಸೆಂಬ್ಲಿ ಒಳಗಡೆ ಇಲ್ಲ ಅದಾದ ತಕ್ಷಣ TDR ಅನ್ನು ಕೊಟ್ಟರೆ NAS office ಕೂಡ ಮುಗೀತದೆ. ಅದಕ್ಕೆ ಏನು ಬೇಕೋ ದುಡ್ಡನ್ನು ಕೂಡ ನಾವು ಸರ್ಕಾರದಿಂದ ಬಿಡುಗಡೆ ಮಾಡಿದ್ವಿ. Land acquisition problem.
Thank you.